ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಈ ರೀಲ್ಸ್ ಅನ್ನೋ ಮಾಯಾಲೋಕ ಸೃಷ್ಟಿಯಾದ್ಮೇಲೆ ಯಾರು ಏನು ಮಾಡ್ತಾರೆ, ಯಾವಾಗ ಯಾರೆಲ್ಲ ಹೊಸ ಹೊಸ ಅವತಾರ ತಾಳ್ತಾರೆ ಅನ್ನೋದನ್ನ ಹೇಳೋದೇ ಕಷ್ಟ. ಎಲ್ಲೋ ಮೂಲೆಯಲ್ಲಿದ್ದವರು ಟ್ರೆಂಡಿಂಗ್ನಲ್ಲಿರ್ತಾರೆ, ಗೊತ್ತು ಪರಿಚಯ ಇಲ್ಲದವರು ಕೂಡ ಸೋಷಿಯಲ್ ಮೀಡಿಯಾ ಸ್ಟಾರ್ ಆಗ್ತಾರೆ. ಈ ಸೋಷಿಯಲ್ ಮೀಡಿಯಾ ಅನ್ನೋದು ಕೆಲವರನ್ನ ಉಪ್ಪರಿಗೆ ಮೇಲೆ ಕೂರಿಸಿದ್ರೆ ಇನ್ನು ಕೆಲವರನ್ನ ಪಾತಾಳಕ್ಕೂ ತಳ್ಳಿತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಮ್ಮೆ ಸ್ಟಾರ್ ಆದ್ರೆ ಸಾಕು, ನೇಮು ಫೇಮು ಜೊತೆ ಒಳ್ಳೆ ಕಾಸು ಸಿಗುತ್ತೆ, ಕೈತುಂಬ ಕಾಸು, ಹೋದಲ್ಲೆಲ್ಲ ಸೆಲೆಬ್ರಿಟಿ ಅನ್ನೋ ಫೀಲಿಂಗ್ಸ್. ಇದಕ್ಕಿಂತ ಜಾಸ್ತಿ ಇನ್ನೇನ್ ಬೇಕು ಹೇಳಿ? ಹೀಗಾಗಿ ಎಲ್ಲರೂ ಈಗೀಗೆಲ್ಲ ಸೋಷಿಯಲ್ ಮೀಡಿಯಾದ ಹುಚ್ಚು ಹಿಡ್ಸ್ಕೊಂಡಿರ್ತಾರೆ. ಅಪ್ಪ ಮಗ, ಗಂಡ ಹೆಂಡತಿ, ತಾಯಿ ಮಗಳು, ಹೀಗೆ ಎಲ್ಲರೂ ಕೂಡ ರೀಲ್ಸ್ ಲೋಕದಲ್ಲಿ ಕುಣಿದಾಡೋರೇ ಆಗ್ತಿದ್ದಾರೆ. ಆದ್ರೆ ತಾಯಿ ಮಗಳ ವಿಷಯದಲ್ಲಿ ಸಖತ್ ಸದ್ದು ಮಾಡ್ತಿರೋದು ಒಬ್ರೇ ಒಬ್ರು, ಅದು niveditha gowda ಹಾಗೂ ಅವರ ತಾಯಿ ಹೇಮಾ ರಮೇಶ್. ಮಗಳ ಅವತಾರಕ್ಕೆ ಈಗಾಗಲೇ ಕನ್ನಡಿಗರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾಗೆ ಹಾಕೋ ಒಂದೊಂದು ವಿಡಿಯೋ ಹುಡುಗರ ಎದೆಯಲ್ಲಿ ಬೆಂಕಿ ಹಚ್ತಾ ಇದೆ. ಈಗ ನಿವೇದಿತಾ ತಾಯಿ ಕೂಡ ಸಖತ್ ಆಕ್ಟಿವ್ ಆಗಿದ್ದಾರೆ. ಒಂದ್ ಕಡೆ ಅಮ್ಮ, ಇನ್ನೊಂದ್ ಕಡೆ ಮಗಳು, ಇಬ್ರು ಕೂಡ ರೀಲ್ಸ್ ಲೋಕದಲ್ಲಿ ಸದ್ದು ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಅದೇನೋ ಗೊತ್ತಿಲ್ಲ, ನಿವೇದಿತಾ ಅಂದ್ರೆ ಸಾಕು ಒಂದಿಷ್ಟು ಮಂದಿ ಉರಿದ್ ಬೀಳ್ತಾರೆ. ಇವ್ರು ಏನ್ ಮಾಡಿದ್ರೂ ತಪ್ಪೆ, ಏನ್ ಹಾಕಿದ್ರೂ ತಪ್ಪೆ, ಕೊನೆಗೆ ತಾಯಿ ಜೊತೆಗೆ ಕಾಣಿಸ್ಕೊಂಡ್ರೂ ತಪ್ಪೆ, ಅದೂ ಹಾಳಾಗಿ ಹೋಗ್ಲಿ, ನಿವೇದಿತಾ ತಾಯಿ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಕಾಣಿಸ್ಕೊಳ್ಳೋದು ತಪ್ಪು ಅನ್ನುವಂತಾಗಿದೆ. ನಿವಿ ತಾಯಿ ಹೇಮಾ ರಮೇಶ್ ಹಾಕೋ ಒಂದೊಂದು ವಿಡಿಯೋ ಸಾವಿರಾರು ಕಮೆಂಟ್ ಬಂದ್ ಬೀಳ್ತಾ ಇದೆ. ಒಂದೊಂದು ಕಮೆಂಟ್ಗಳು ಕೂಡ ಮುತ್ತುಗಳು ಬಿಡಿ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಸ್ಟೋರಿ ಆರಂಭದಲ್ಲಿ ಒಂದು ಮಾತು ಹೇಳಿದ್ವಿ, ಸೋಷಿಯಲ್ ಮೀಡಿಯಾ ಅನ್ನೋದು ಯಾರನ್ ಬೇಕಾದ್ರೂ ಸ್ಟಾರ್ ಮಾಡುತ್ತೆ ಅಂತ. ಈ ಮಾತಿಗೆ ಸರಿಯಾಗಿ ಸೂಟ್ ಆಗೋದು niveditha gowda. ಯಾಕಂದ್ರೆ niveditha gowda ಯಾರನ್ನೋದೇ ಗೊತ್ತಿರದ ಕಾಲದಲ್ಲಿ ಟಿಕ್ ಟಾಕ್ ಸ್ಟಾರ್ ಆಗಿದ್ದವರು. ಇವತ್ತು ನಿವೇದಿತಾರನ್ನ ಕನ್ನಡಿಗರು ಗುರುತು ಹಿಡಿತಿದ್ದಾರೆ, ಸಿನಿಮಾ ಮತ್ತು ರಿಯಾಲಿಟಿ ಶೋ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ಈ ಸೋಷಿಯಲ್ ಮೀಡಿಯಾ. ಯಾಕಂದ್ರೆ ಟಿಕ್ ಟಾಕ್ ಇದ್ದ ಕಾಲದಲ್ಲೇ ಟಿಕ್ ಟಾಕ್ ಸ್ಟಾರ್ ಆಗಿದ್ದವರು ನಟಿ ನಿವೇದಿತಾ. ಹೀಗಾಗಿ ಬಿಗ್ ಬಾಸ್ಗೆ ಕರ್ಕೊಂಡು ಬಂದಿದ್ರು ಹೀಗಾಗಿಯೇ ಬಿಗ್ ಬಾಸ್ಗೆ ಕರ್ಕೊಂಡು ಬಂದಿದ್ರು. ಇಲ್ಲಿಂದಲೇ niveditha gowda ಅವರ ಜರ್ನಿ ಶುರುವಾಗಿದ್ದು, ಜನರೆಲ್ಲ ಗುರುತಿಸುವಂತಾಗಿದ್ದು. ಚಂದನ್ ಶೆಟ್ಟಿ ಕೂಡ ಬಾರ್ಬಿ ಡಾಲ್ಗೆ ಕ್ಲೀನ್ ಬೋಲ್ಡ್ ಆಗಿ ಯುವ ದಸರಾದಲ್ಲೇ ಪ್ರಪೋಸ್ ಮಾಡಿದ್ದು. ಆದ್ರೆ ಇವರ ಪ್ರೇಮ ಕಥೆ ಏನಾಗಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇದನ್ನ ಜಾಸ್ತಿ ಬಿಡಿಸಿ ಹೇಳೋದಿಕ್ಕೆ ಹೋಗಲ್ಲ. ಹೀಗೆ ಸೋಷಿಯಲ್ ಮೀಡಿಯಾ ಮೂಲಕವೇ ಲಕ್ಷ ಲಕ್ಷ ಸಂಪಾದಿಸ್ತಿರೋ niveditha gowda ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲದಂತೆ ಓಡಾಡ್ಕೊಂಡಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲೇ ಒಂದು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಆತ್ಮೀಯರೇ, ಇತ್ತೀಚೆಗೆ ರೀಲ್ಸ್ ಅನ್ನೋದು ಬಂದ ಮೇಲೆ ಎಲ್ಲರೂ ಸ್ಟಾರ್ಗಳೇ. ಮೈಕೈ ಬಳಕಿಸೋದ್ರಿಂದಲೇ ಮೈಕೈ ಬಳಕಿಸೋದ್ರಿಂದಲೇ ಲಕ್ಷ ಲಕ್ಷ ದುಡಿಬಹುದು ಅನ್ನೋದಾದ್ರೆ ಯಾರು ಬಿಡ್ತಾರೆ ಹೇಳಿ?
ಇದೇ ಕಾರಣಕ್ಕೇನೆ ಹಳ್ಳಿಯಲ್ಲಿರೋ ಹೆಂಗಸರು ಕೂಡ ಈ ರೀಲ್ಸ್ ಹುಚ್ಚಿಗೆ ಬಿದ್ದಿರೋದು, ಮೈಕೈ ತೋರಿಸ್ಕೊಂಡು ವಿಡಿಯೋ ಮಾಡ್ತಿರೋದು. ವಿಡಿಯೋ ಮಾಡೋದು ತಪ್ಪಲ್ಲ, ಹೆಣ್ಮಕ್ಳು ವಿಡಿಯೋ ಮಾಡೋದಕ್ಕೆ ನಮ್ಮ ಅಭ್ಯಂತರವೂ ಇಲ್ಲ. ಆದರೆ ಅದಕ್ಕೊಂದು ಲಿಮಿಟೇಷನ್ ಅಂತ ಇರುತ್ತೆ. ಜನ ನೋಡ್ಲಿ ಅಂತಾನೆ ಅಸಹ್ಯವಾಗಿ ಕಾಣಿಸ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ದುರಂತ ಇನ್ನಿಲ್ಲ. ಈಗೀಗೆಲ್ಲ ಈ ರೀಲ್ಸ್ ಮಾಡೋದನ್ನೇ ದಂಧೆ ಮಾಡ್ಕೊಂಡಿದ್ದಾರೆ. ತೆಲುಗು, ತಮಿಳು, ಹಿಂದಿಗೆ ಹೋಲಿಸಿಕೊಂಡ್ರೆ ನಮ್ಮ ಕನ್ನಡದ ಹೆಣ್ಮಕ್ಳಿಗೆ ಎಷ್ಟೋ ಉತ್ತಮ. ಕೆಲವೊಬ್ಬರ ವಿಡಿಯೋ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇವ್ರಿಗೇನು ಸಂಸಾರ ಇಲ್ವಾ, ಗಂಡ ಮಕ್ಕಳು ಇಲ್ವಾ, ಯಾರೊಬ್ರು ಏನೂ ಹೇಳಲ್ವಾ ಅನ್ನೋ ಪ್ರಶ್ನೆ ನಮ್ಮನ್ನ ಕಾಡೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ವ್ಯೂಸ್ಗೋಸ್ಕರ ಮಾಡಬಾರ್ದನ್ನ ಮಾಡ್ತಿದ್ದಾರೆ. ಆತ್ಮಿಕರೇ, ಹಾಗೆ ನೋಡಿದ್ರೆ niveditha gowda ತಾಯಿ ಏನು ಅತಿರೇಕ ಮಾಡ್ತಿಲ್ಲ. ಕೆಲವೊಂದು ವಿಡಿಯೋಗಳನ್ನ ಬೇಕಂತಲೇ ಮಾಡಿದ್ದಾರೆ ಅನ್ನೋದು ಎವಿಡೆಂಟ್ ಆಗಿ ಗೊತ್ತಾಗುತ್ತೆ. ನೋಡೋರು ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ ಅನ್ನೋದು ಗೊತ್ತಿದ್ರು ಪದೇ ಪದೇ ಅಂತಹದ್ದೇ ವಿಡಿಯೋ ಮಾಡ್ತಾರೆ. ಎಲ್ಲಿಂದಲೋ ಓಡಿ ಬರೋದಂತೆ, ನೋಡೋರಿಗೆ ಅಸಹ್ಯವಾಗಿ ಕಾಣೋ ರೀತಿ ಜಿಗಿದಾಡೋದಂತೆ. ಇಂಥದ್ದನ್ನೆಲ್ಲ ನೋಡಿದಾಗ ಏನಿದೆಲ್ಲ ಅನ್ಸೋದಕ್ಕೆ ಶುರುವಾಗುತ್ತೆ. ಮಗಳು ಮಾಡ್ತಿದ್ದಾಳೆ ಅಂತ ತಾಯಿಯು ಇಂಥದ್ದನ್ನೆಲ್ಲ ಮಾಡಬೇಕಾ ಅಂತ ಹಲವರು ಕಮೆಂಟ್ ಮಾಡುತ್ತಿದೆ. ಇದು ಅವರವರ ಇಷ್ಟ. ಆದರೆ niveditha gowda ಅವರ ಹಾಟ್ ಅವತಾರದ ಬಗ್ಗೆ ಮಾತನಾಡೋದಕ್ಕೆ ಪದಗಳೇ ಇಲ್ಲ. ನೀವೇನಾದರೂ ಒಮ್ಮೆ niveditha gowda ಅವರ ಇನ್ಸ್ಟಾ ಪೇಜ್ ಓಪನ್ ಮಾಡಿದ್ರೆ ಮೈತುಂಬ ಬಟ್ಟೆ ಹಾಕ್ಕೊಂಡ ವಿಡಿಯೋಗಳು ಒಂದು ನಾಲ್ಕು ಸಿಕ್ಕರೆ ಜಾಸ್ತಿ, ಉಳಿದಿದ್ದೆಲ್ಲ ಅರ್ಧಂಬರ್ಧ ಬಟ್ಟೆಗಳೇ. ಹೀಗಾಗಿಯೋ ಏನೋ ಮಗಳ ಮೇಲಿನ ಸಿಟ್ಟನ್ನ ನಿವಿ ತಾಯಿ ಮೇಲೂ ಪ್ರಯೋಗ ಮಾಡ್ತಿರುವಂತೆ ಕಾಣ್ತಾ ಇದೆ. ನಿವೇದಿತಾ ತಾಯಿ ಯಾವುದೇ ವಿಡಿಯೋ ಹಾಕಿದ್ರೂ ಸಾಕು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ. ಒಂದು ಹೆಣ್ಣು ಅನ್ನೋದನ್ನು ನೋಡದೆ ಅವಾಚ್ಯ ಶಬ್ದ ಬಳಸಿ ನಿಂದಿಸ್ತಿದ್ದಾರೆ. ಆದರೆ ನಿವಿ ಆಗ್ಲಿ ಅವರ ತಾಯಿ ಆಗ್ಲಿ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಬಿಡಿ. ಜನ ಆಡೋರು ಆಡ್ಕೊಳ್ಳಲಿ, ಹೇಳೋರು ಹೇಳ್ಕೊಳ್ಳಲಿ, ನಮ್ಮ ಪಾಡಿಗೆ ನಾವಿದ್ರೆ ಆಯ್ತು ಅನ್ನುವಂತಾಗಿದ್ದಾರೆ. ಇದೊಂಥರ ಒಳ್ಳೆಯದೇ. ಕೂಗೋರು ಎಷ್ಟಂತ ಕೂಗ್ತಾರೆ, ಬಾಯಿ ಸೋತ ಮೇಲೆ ತಾವೇ ಸುಮ್ಮನಾಗ್ತಾರೆ. ಆತ್ಮೀಯರೇ, ನಿವೇದಿತಾ ಹಾಗೂ ಅವರ ತಾಯಿ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.